ಎಲ್ರಿಗೂ ನಮಸ್ಕಾರ. ಇವತ್ತು Karnataka Skill Development Corporation ಮತ್ತು ಕೌಶಲ್ಯ ಅಭಿವೃದ್ಧಿ ಇಲಾಖೆಯ ವತಿಯಿಂದ ಹಾಗೂ ರಾಮನಗರ ಜಿಲ್ಲಾಡಳಿತ ವತಿಯಿಂದ ಬೆಂಗಳೂರು ವಿಭಾಗ ಮಟ್ಟದ ಬೃಹತ್ ಉದ್ಯೋಗ ಮೇಳವನ್ನ ನಾವು ಚನ್ನಪಟ್ಟಣದಲ್ಲಿ ನಡೆಸಿದೀವಿ. ಸೊ ಇಲ್ಲಿ ಇದುವರೆಗೆ ಆಗ್ಲೇ ಆಲ್ರೆಡಿ ಸುಮಾರು 8,700 ಜನ ಆನ್ಲೈನ್ ಅಲ್ಲಿ ರಿಜಿಸ್ಟ್ರೇಷನ್ಸ್ ಆಗಿದ್ದಾರೆ. ಸುಮಾರು 230ಕ್ಕೂ ಹೆಚ್ಚು ಉದ್ಯೋಗದಾತರು ಈಗ ಆಲ್ರೆಡಿ ರಿಜಿಸ್ಟರ್ ಆಗಿದ್ದಾರೆ, ಎಂಪ್ಲಾಯರ್ಸ್ ರಿಜಿಸ್ಟರ್ ಆಗಿದ್ದಾರೆ. ಸೊ ಇವತ್ತು ಆಲ್ರೆಡಿ ಟರ್ನ್ ಔಟ್ ನೋಡಿದ್ರೆ ಮೋರ್ ದನ್ 3,000ರಿಂದ 4,000 ಜನ ಮಕ್ಕಳುಗಳು, ಉದ್ಯೋಗಾಕಾಂಕ್ಷಿಗಳು ಉದ್ಯೋಗ ಹುಡುಕಿ ಬಂದಿದ್ದಾರೆ ಇಲ್ಲಿ ಆಲ್ರೆಡಿ. ಸೊ ಇವ್ರಿಗೆ ನಾವು ಸುಮಾರು ಈ 36 ಸೆಕ್ಟರ್ಗಳಲ್ಲಿ ಕಂಪನಿಗಳನ್ನ ನಾವು ಡಿವೈಡ್ ಮಾಡಿ ಸುಮಾರು 230 ಕಂಪನಿಗಳಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಅದರಲ್ಲಿ SSLC fail ಆದಂಥ ಮಕ್ಕಳುಗಳಿಗೆ SSLC ಮತ್ತು PUC ಮತ್ತು ITIಗೆ ಸಪ್ರೇಟು, ಡಿಪ್ಲೊಮಾಗೆ ಸಪ್ರೇಟು, ಡಿಗ್ರಿ ಮಕ್ಕಳಿಗೆ ಸಪ್ರೇಟು ಮತ್ತು ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಸಪ್ರೇಟ್, ಈ ರೀತಿಯ ವಿವಿಧ ಬೈಫರ್ಕೇಶನ್ಸ್ ಮಾಡಿ ಅವಕಾಶ ಮಾಡಿಕೊಟ್ಟಿದ್ದೀವಿ. ಇಲ್ಲಿ ವಿದ್ಯಾರ್ಥಿಗಳು ಏನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಅವ್ರು ಆನ್ಲೈನ್ ಅಲ್ಲಿ ರಿಜಿಸ್ಟ್ರೇಷನ್ ಆಗಬೇಕು ಮತ್ತೆ ಅವ್ರ ರೆಸ್ಯೂಮ್ ನ ಹಾಕಬೇಕು. ಸೊ ರೆಸ್ಯೂಮ್ ಹಾಕಾದ್ಮೇಲೆ ಅವರ ಎಜುಕೇಶನ್ ಕ್ವಾಲಿಫಿಕೇಶನ್ಗೆ ಸೂಟ್ ಆಗುವಂತಹ ಅಥವಾ ಸ್ಕಿಲ್ ಸೆಟ್ಗೆ ಸೂಟ್ ಆಗುವಂತಹ ಕಂಪನಿಗಳನ್ನ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ನಾವು ಅವ್ರಿಗೆ ಅವಕಾಶ ಕೊಟ್ಟಿದ್ದೀವಿ. ಡ್ರಾಪ್ ಡೌನ್ ಅಲ್ಲಿ 5 ಕಂಪನಿಗಳನ್ನ ಅವ್ರು ಆಯ್ಕೆ ಮಾಡ್ಕೋಬಹುದು, ಯಾವ ಕಂಪನಿ ನನಗೆ ಬೇಕು ಅಂತ. ಉದಾಹರಣೆಗೆ 230 ಕಂಪನಿಗಳಲ್ಲಿ ನನಗೆ ಯಾವ ಕಂಪನಿ ಬೇಕು ಅಂತ ಮಕ್ಕಳುಗಳು ಚೂಸ್ ಮಾಡ್ಕೊಂಡ್ರೆ ಆ ಡೇಟಾ ಕಂಪನಿಗಳಿಗೆ ಹೋಗುತ್ತೆ. ಆ 5 ಜನ ಮಕ್ಕಳುಗಳು ಆ ಐದು ಕಂಪನಿಗಳಿಗೆ ಅವರು ಅಟೆಂಡ್ ಮಾಡಬಹುದು. 5ಕ್ಕಿಂತ ಹೆಚ್ಚಿನ ಕಂಪನಿಗಳಿಗೆ ಅಟೆಂಡ್ ಮಾಡಕ್ ಆಗಲ್ಲ. ಸೊ ಅವಾಗ ಏನಾಗುತ್ತೆ, ಇಲ್ಲಿ ಬಂದಂತ ಕ್ರೌಡ್ಗಳು ನೇರವಾಗಿ ಅವರು ಚೂಸ್ ಮಾಡ್ಕೊಂಡಂತ ಕಂಪನಿಗಳಿಗೆ ನೇರವಾಗಿ ಹೋಗ್ತಾರೆ, ಅಲ್ಲಿ ಇಂಟರ್ವ್ಯೂ ಕೊಡ್ತಾರೆ. ಇಂಟರ್ವ್ಯೂ ಕೊಟ್ಟಾದ್ಮೇಲೆ ನಾವು 2-3 ತರ ವ್ಯವಸ್ಥೆಯನ್ನು ಮಾಡಿದೀವಿ. ಒಂದು ಆಫರ್ ಲೆಟರ್ನ ಇವತ್ತೇ ಕೊಡ್ಸುವಂಥದ್ದು, ಅಪಾಯಿಂಟ್ಮೆಂಟ್ ಲೆಟರ್ನ ಕೊಡ್ಸುವಂಥದ್ದು, ಮೂರನೇದು ಕೆಲವೊಂದು ಇಂಜಿನಿಯರಿಂಗ್ ಸಬ್ಜೆಕ್ಟ್ಗಳಿಗೆ, ಸ್ಟ್ರೀಮ್ಗಳಿಗೆ ಕಂಪನಿ ರಿಕ್ವೈರ್ಮೆಂಟ್ ಮೇಲೆ ರೌಂಡ್ 1, ರೌಂಡ್ 2, ರೌಂಡ್ 3 ಸೆಲೆಕ್ಷನ್ ಕೂಡ ಆಗುತ್ತೆ. ಮತ್ತೆ ನಾಲ್ಕನೇದು, ಇಲ್ಲಿ ಆಯ್ಕೆಯಾದಂಥ ವಿದ್ಯಾರ್ಥಿಗಳಿಗೆ ತರಬೇತಿಯನ್ನು ನಾವೇ ಕೌಶಲ್ಯಾಭಿವೃದ್ಧಿ ವತಿಯಿಂದ ಉಚಿತವಾಗಿ ಕೊಟ್ಟು ILC ಮತ್ತೆ ಫ್ಯೂಚರ್ ಸ್ಕಿಲ್ಸ್ ಯೋಜನೆ ಅಡಿಯಲ್ಲಿ ಅವ್ರಿಗೆ ಪ್ಲೇಸ್ಮೆಂಟ್ ಮಾಡುವಂಥ ಕೆಲಸವನ್ನ ನಾವು ಮಾಡಿದೀವಿ. ಹಾಗಾಗಿ ಇಲ್ಲಿ ಏನು ರಿಜಿಸ್ಟ್ರೇಷನ್ ಆಗಿದ್ದೀರಾ, ಸೊ ರಿಜಿಸ್ಟ್ರೇಷನ್ ಆಗಿರುವಂಥ ಮಕ್ಕಳಿಗೆ ಎಲ್ರಿಗೂ ಕೂಡ ಸುಮಾರು ನಾವು 47,000 ಇವತ್ತು ವೇಕೆನ್ಸೀಸ್ ಇದೆ ಇಲ್ಲಿ. ನೀವು ಬರ್ತಾ ಇರೋದು ಕೇವಲ 8,800 ಮಕ್ಕಳುಗಳು ರಿಜಿಸ್ಟರ್ ಆಗಿರೋರು. ಸೊ ಓವರ್ ಆಲ್ ಟರ್ನ್ out ನೋಡಿದ್ರೆ ಒಂದು 5,000ರಿಂದ 6,000 ಜನ ಮಕ್ಕಳು ಬಂದ್ರೂ ಕೂಡ ನಮ್ಮ ಹತ್ರ 46,000 ಕೆಲಸಗಳಿದೆ. ಒಬ್ಬೊಬ್ಬರಿಗೆ 2-3 ಕೆಲಸಗಳನ್ನ ಚೂಸ್ ಮಾಡ್ಕೊಳ್ಳುವಂಥ ಅವಕಾಶ ಇದೆ. ಹಂಗಾಗಿ ವಿದ್ಯಾರ್ಥಿಗಳು ಸರಿಯಾದ ರೀತಿಯಲ್ಲಿ ಇಂಟರ್ವ್ಯೂನ ಅಟೆಂಡ್ ಮಾಡಿ, ಸರಿಯಾದ ರೀತಿಯಲ್ಲಿ ಅವರು ಕೇಳುವಂಥ ಕ್ವಶನ್ಗಳಿಗೆ ಉತ್ತರ ಕೊಟ್ಟು, ಅಥವಾ ಅವರು ಹೇಗೆ ಅವ್ರ ನಡವಳಿಕೆ, ಇಲ್ಲಿ ಮ್ಯಾಟರ್ಸ್ ಏನಪ್ಪಾ ಅಂದ್ರೆ ಎಲ್ಲಾ ರೀತಿಯ ಮಕ್ಕಳುಗಳಿಗೊಂದು ಕೌಶಲ್ಯತೆ ಇರಬೇಕು, ಒಂದು ಕೌಶಲ್ಯತೆಯಲ್ಲಿ ಟೆಕ್ನಿಕಲ್ ಕೌಶಲ್ಯತೆ ಇರಬೇಕು, ಮತ್ತೆ ಇನ್ನೊಂದು ಪ್ರಮುಖವಾಗಿ ಲ್ಯಾಂಗ್ವೇಜ್ ಸಾಫ್ಟ್ ಸ್ಕಿಲ್ಸ್ ಕೂಡ ಚೆನ್ನಾಗಿರ್ಬೇಕು. ಅವ್ರು ಹೇಗೆ ಡ್ರೆಸ್ಸಿಂಗ್ ಮಾಡ್ಕೋತಾರೆ, ಹೇಗೆ ಮಾತಾಡ್ತಾರೆ, ಹೇಗೆ ಅವ್ರ ಜೊತೆ ಕಮ್ಯುನಿಕೇಶನ್ ಮಾಡ್ತಾರೆ, ಆ ಹಾವಭಾವಗಳು ಕೂಡ ಇಲ್ಲಿ ಕೌಂಟ್ ಆಗುತ್ತೆ. ಆ ಆಧಾರದ ಮೇಲೆ ಸೊ ನಮ್ಮ ಮಕ್ಕಳುಗಳಿಗೆ ಕೆಲಸ ಸಿಗುವಂತ ತುಂಬಾ ಅವಕಾಶಗಳಿದೆ. ಅದರಲ್ಲೂ SSLC, PUC, ITI ಮಕ್ಕಳುಗಳಿಗಂತೂ ಭಾಗಶಃ ನೀವು ಬಂದಂತ ಮಕ್ಕಳುಗಳಿಗೆ ಎಲ್ರಿಗೂ ಇಲ್ಲಿ ಉದ್ಯೋಗದ ಅವಕಾಶ ಇದೆ. ದಯವಿಟ್ಟು ಬೆಂಗಳೂರು ವಿಭಾಗದ ಎಲ್ಲ ಜಿಲ್ಲೆಗಳು, ಎಲ್ಲ ತಾಲೂಕುಗಳು, ವಿಶೇಷವಾಗಿ ಚನ್ನಪಟ್ಟಣ ತಾಲೂಕಲ್ಲಿ ಮಾಡ್ತಾ ಇರೋಕೆ ಚನ್ನಪಟ್ಟಣ ತಾಲೂಕಿನ ಯುವಕರು ಈ ಅವಕಾಶವನ್ನ ಪಡೆಯಬೇಕು ಅಂತ ಈ ಮೂಲಕ ನಾನು ಇಲಾಖೆಯಿಂದ ಕೇಳ್ಕೊತಾ ಇದ್ದೀನಿ. ಬೆಂಗಳೂರು ವಿಭಾಗ ಮಟ್ಟದ ಉದ್ಯೋಗ ಮೇಳ ನಿಮ್ಗೆ ಆಲ್ರೆಡಿ ಗೊತ್ತಿರಬೇಕು, 32 ಜಿಲ್ಲೆಯ ಮಕ್ಕಳುಗಳು ಕೂಡ ಆಗಿದ್ದಾರೆ. ಬಟ್ ಇಲ್ಲಿ ಬೆಂಗಳೂರು ಸುತ್ತಮುತ್ತ ಬೆಂಗಳೂರು ನಗರ, ಗ್ರಾಮಾಂತರ ಮತ್ತೆ ರಾಮನಗರ ಜಿಲ್ಲೆಗಳು ಹತ್ರ ಇರೋ ಕಾರಣಕ್ಕೆ ಬೆಂಗಳೂರು ವ್ಯಾಪ್ತಿಯಲ್ಲಿ ಸುಮಾರು 90% ರಿಜಿಸ್ಟ್ರೇಷನ್ ಆಗಿದೆ. ಅಂದರೆ 8,700ರಲ್ಲಿ ಹೆಚ್ಚು ಹೆಚ್ಚು ಕಡಿಮೆ ಒಂದು 7,500 ಮಕ್ಕಳುಗಳಿಗೂ ಹೆಚ್ಚು ಬ್ಯಾಂಗ್ಳೂರು, ರಾಮನಗರ, ಚನ್ನಪಟ್ಟಣ, ಕನಕಪುರ ಮತ್ತು ಈ ಕಡೆ ಮಂಡ್ಯದಿಂದನೂ ಕೂಡ ಆಗಿದ್ದಾರೆ, ಮತ್ತೆ ಬ್ಯಾಂಗ್ಳೂರು ನಗರದಿಂದನೂ ಕೂಡ ಆಗಿದ್ದಾರೆ. It is A Bangalore division ಇರುವಂಥ ಇವನ್ ಕೋಲಾರದಿಂದ ಬಂದಿದ್ದಾರೆ, ಚಿತ್ರದುರ್ಗದಿಂದ ಬಂದಿದ್ದಾರೆ, ಆಮೇಲೆ ತುಮಕೂರಿಂದನೂ ಕೂಡ ಇಲ್ಲಿಗೆ ಮಕ್ಕಳುಗಳು ಬಂದಿದ್ದಾರೆ, ಮೈಸೂರಿಂದ ಮಕ್ಕಳುಗಳು ಬಂದಿದ್ದಾರೆ. ಸೊ ಹಾಗಾಗಿ ಎಲ್ಲ ಜಿಲ್ಲೆಗಳ, ಈ ಸದರನ್ ಪಾರ್ಟಲ್ಲಿರುವಂಥ ಎಲ್ಲ ಜಿಲ್ಲೆಗಳ ಮಕ್ಕಳುಗಳು ಇದನ್ನು ಉಪಯೋಗಿಸ್ಕೋಬಹುದು. ಬಟ್ ಭಾಗಶಃ ರಾಮನಗರ ಜಿಲ್ಲೆ ಜನತೆ ಈ ಒಂದು ರಿಜಿಸ್ಟರ್ ಆಗಿರೋ ಕಾರಣಕ್ಕೆ ಅವ್ರಿಗೆ ಒಂದು ಹೆಚ್ಚಿನ ಅವಕಾಶ ಇದೆ. ಅವ್ರಿಗೆ ಅದೇ ಜಿಲ್ಲೆಯಲ್ಲಿ ಅಥವಾ ಅದೇ ತಾಲೂಕಿನಲ್ಲಿ ಕೆಲಸವನ್ನು ಒಂದು ಕೇಳುವಂಥ ಒಂದು ಮನಸ್ಥಿತಿ ನಮ್ಮ ಮಕ್ಕಳಲ್ಲಿದೆ. ಆ ನಿಟ್ಟಿನಲ್ಲೇ ನಾವು ಕೂಡ ಬ್ಯಾಂಗ್ಳೂರು, ರಾಮನಗರ ಜಿಲ್ಲೆ ಸುತ್ತಮುತ್ತ ಇರೋ ಇಂಡಸ್ಟ್ರಿಗಳು, ಬಿಡದಿ ಇರ್ಬೋದು, ಹಾರೋಹಳ್ಳಿ ಇಂಡಸ್ಟ್ರಿಯಲ್ಲಿ ಇರೋದ್ರಿಂದನೇ ಸುಮಾರು 28ಕ್ಕೂ ಹೆಚ್ಚು ಕಂಪನಿಗಳು ಬಂದಿದೆ. ಸೊ that ಅವ್ರಿಗೆ ಅವ್ರ ಜಿಲ್ಲೆಲೇ ಒಂದು ಕೆಲಸ ಮಾಡೋದಕ್ಕೆ ಅವಕಾಶ ಇದೆ. ಮತ್ತು ಅವರು ಇನ್ನೂ ಹೆಚ್ಚಿನ ರೀತಿ ಒಳ್ಳೆ ಉದ್ಯೋಗ ಪಡಿಬೇಕು ಅಂತ ಹೇಳಿದ್ರೆ ಬೆಂಗಳೂರು ನಗರ ಮತ್ತು ಬೇರೆ ಜಿಲ್ಲೆಗಳಿಗೆ ಹೋಗೋದಕ್ಕೂ ಒಂದು ಅವಕಾಶ ಇದೆ. ಎಲ್ಲ ಥರ ಅವಕಾಶನ ನಾವು ಮಾಡಿಕೊಟ್ಟಿದ್ದೀವಿ.